ಇನ್ನ ಇದು ಇನ್ನ 4-5 ತಿಂಗಳು ಕಬ್ಬು ರೀ.
ಹಾಂ.
ಇನ್ನು ಹೋಗ್ಬೇಕಾದ್ರು ಇನ್ನ ಇದು ಅಡ್ಸಲ್ ಟೈಪ್ದಾಗ ಕಬ್ಬು ಬೀಳ್ತೈತಿ ರೀ ನನಗನ್ಸ ಮಟ್ಟಿಗೆ.
ಹಾಂ, ಇದು ಅಡ್ಸಲಿ ಟೈಪ್ದಾಗ ಇದು ಒಂದು ಕಬ್ಬಿನ ಇಳುವರಿ ಬೀಳ್ತೈತಿ ರೀ.
ಹಾಂ, ಇದು ನೋಡ್ರಿ ನಮ್ಕ ಪೈಲ ಕಡ್ದಾರ ನೋಡ್ರಿ.
ಹ್ಞೂ ಹ್ಞೂ
2-2 ತಿಂಗಳು ಪೈಲ ಕಡ್ದೈತಿ.
ಇದು 2.5 ತಿಂಗಳು ಮುಕ್ಕಟ ಇದು.
ಹಾಂ,
ಇದಕ್ಕೆ zytonicM ಹಾಕಿಲ್ಲ,
ಇದಕ್ಕೆ ಹ್ಯಾಂಗ ಗೊಬ್ಬರ ಜೈಟಾನಿಕ್ ಇಲ್ಲ, ಇದಕ್ಕೆ ಹ್ಯಾಂಗ ಗೊಬ್ಬರ ಉಗ್ದಾರ ರಗಡ್ರಿ.
ಭಾಳ ಜಾಸ್ತಿ ಗೊಬ್ಬರ ಹಾಕ್ಯಾರ ಖರೆ, zytonicM ಹಾಕಿಲ್ಲ ಇದಕ್ಕೆ.
zytonicM ಹಾಕಿಲ್ರಿ ಇದು.
ಕಿರಿ ಭಾಳ ಐತ್ಲ ಕಬ್ಬ.
ಕಬ್ಬು ಕಿರ್ದೈತಿ. ಇದು ನಮ್ಮ ಮಗಲ ಹೌದ್ರಿ. ಇವ್ರು ಬಂದಾಗ ಮಾಡತ್ತಾರ ಫೋನ್, ಯಾನ್ ಹಾಕ್ತಿ ಯಾನ್ ಬಳಸ್ತಿ ನಮ್ ಇಲ್ಲಿದ್ದಿಲ್ಲ ಮಗಲಾಗದು.
ಯಾರತ್ತ?
ಇಲ್ಲಿ ಬಂದಾಗ ಮಾಡತ್ತಾರ ಇವ್ರಿ ಮಾಲಕ್ರಿ ಫೋನ್, ಯಾನ್ ಹಾಕ್ತಿ ಏನಿಲ್ಲ, ನಮ್ಮ ಕಬ್ಬು ಇಲ್ಲಿದಿಲ್ಲ ಮಗಲಾಗ ಹೇಳುದಿಲ್ಲ, ನಿನ್ನೂರು ಯಾನ್ ಮನಿ ಹೇಳ್ತಾವತ್ರಿ.
ಹಾಂ ಹಾಂ
ಹೆಂಗೈತ್ರಿ ಒಂದ್ ಜರ ಗೊಬ್ಬರ ಅಂಗಡಿ ಅವ್ರದ್ದು ಸಜೆಷನ್ ತಗೋಬೇಕ್ರಿ, ಇದನ್ನ ಮಾಡ್ಬೇಕು.
ಏ ಸಜೆಷನ್ ತಗೋಬೇಕಲ್ಲ. ಹಿಂಗೆ ಪರ್ಕ್ ಇಲ್ಲ ಆಗಿತ್ತನ್ ಮೊದಲು?
ಮೊದಲು ಹಿಂಗೇನ್ರಿ ನೀವು ಕಬ್ಬ ನೋಡ್ರಿ ಯಾನ್.
ಹಾ, ಅಲ್ಲ ಅಂದ್ರೆ ಈಗ ಕಾಯಂ ನೀವು ಹೊಲ ತಗೊಂಡಾಗಿಂದ
ಪೈಲೆ ಇದನ್ನ 4 ಎಕರೆ ಕೂಡ ಅಡ್ಸಲ್ಲಿ ಯಾರು 100 ಬಳಸಿಲ್ರಿ ಇದನ್ನ.
ಯಾರು 100 ರೂಪಾಯಿ 100 ಟನ್ ಬೆಳೆಸೇ ಅಲ್ಲಿ ಯಾರು ಮೊದಲಿನ ಓನರ್.
ಇಲ್ಲ
ಈ ಸಲ ಎಟ್ ಬೀಳ್ಬೋದತ್ತೀನಿ?
ಈ ಸಲ ಒಂದು ನನ್ನ ಲೆಕ್ಕಲಿ ಇದು ಎಷ್ಟಲ್ಲಿ ಎರಡನೇ ಪಡಿ ಐತ್ರಿ. ಇದು ಏನ ಹೆಚ್ಚು ಕಡಿಮೆ ಒಂದು 10 ತಿಂಗಳು ಆಗುದಿಲ್ರಿ.
ಹಾ,
ಒಂದು 45-50 ರೂಪಾಯಿ ಬೀಳುತ್ತೆ ನೋಡ್ರಿ.
ಅಂದ್ರೆ ಒಂದು 200 ಟನ್ ಬೀಳ್ತೈತಿ ಒಂದ್ 4 ಎಕರೆ ಕೂಡ.
ಹಾಂ, ಒಂದು 4. ನಮಸ್ಕಾರ ರೀ. ಇದು ನಮ್ಗೆ ಪೈಲ ಇದು ಕೈ ಬಂದಿದ್ದ ಮಾಹಿತಿ ಅದು ಪಕ್ಕ ಔಷಧ ಅದು ಪಕ್ಕ ಗೊತ್ತಿಲ್ಲ ಐತ್ರಿ. ಇದು ಒಮ್ಮೆ ಸರ್ಗಳು ಬಂದಿರಿ, ಅದ ನಮ್ಗೆ ಅದ್ರ ಹಿಂಗೆ ಹಿಂಗೆ ಜರ ಜರ ಹೇಳ್ರಿ, zytonicM ಹಾಕು ಇದನ್ನ ಅಂತ, ಇದ್ರ ಬಗ್ಗೆ ನಿನಗೆ ಏನು ಅನ್ಸತಿ ಒಮ್ಮೆ ಇದನ್ನ ಮಾಡಿ ನೋಡತ್ತಂದ್ರಿ ಅಂತ.
ಹ್ಮ್
ಅದ ನೋಡಿ ನಾನು ಇದನ್ನ ಹಾಕಿ ಒಂದು ಸಾಲು ಹೊಟ್ಟಿನಾಗ ಇದನ್ನ ಹಾಕಿದ ಅದ್ರ ಬಳಕ ಅಚ್ಚಣ್ಣ ಗೊಬ್ಬರ ಹಾಕಿಲ್ರಿ.
ಹ್ಮ್ ಇದು ಎಷ್ಟನೇ ಕುಳಿ ರೀ ಇದು?
ಇದು ಎರಡನೇದು ರೀ.
ಎರಡನೇ ಕುಳಿ.
ಹಾಂ, ಎರಡನೇ ಕುಳಿ.
ಟೈಮ್ಕ ಈಗಿನ್ಕ ಹೆಂಗ ಅನ್ಸತೈತಿ ಇದ ಏನ
ಇದು ಮೊದಲಾದ್ರೂ ಇದು ಇದು ಪೂರಾ ಸಾಂದತ್ರಿ ಅಂತ. ಈ ಜೈಟಾಣಕ್ ಹಾಕನ ಒಂದ್ ಜರ ಲೆಕ್ಕಲೆ ದಾಮ ಐತ್ರಿ ಜರ. ಇದು ಪೈದಾ ಕೈ ಬಿಣ್ಕಿತ್ತನ ಇದು ಜರ ಸುಧಾರ್ಸೈತ್ರಿ.
ಸುಧಾರಿಸತೈತಿ ರೀ?
ಹಾಂ
ಹಾ, ಅಂದ್ರೆ ಇಲ್ಲಿ ನಿಮ್ಮಲ್ಲಿ ಯಾರು ಯೂಸ್ ಮಾಡ್ಯಾರನ್ರಿ ಇದನ್ನು?
ಅಂತ ಎಲ್ಲಿ ಈಗ ತಸಾರ್ದಾಗ ಅಂದ್ರೆ ಈಗ ಈಗ ಇದು ನಮ್ಮ ಕಬ್ಬ ನೋಡಿ ಈಗ ಏನು ಹಾಕಿರಿ ಏನಿಲ್ಲ ಅಂತ ಕೇಳತ್ತಾರಿ ಈ ತಸಾರ್ದಾಗ ಅಂದ್ರೆ ಈ ಕಬ್ಬ.
ಖರೆ ಮತ್ತೆ ಇದು ಏನ ಕಬ್ಬು ಸಾಂದ್ ಅದೇ ಅಲ್ಲ ಅಲ್ರಿ, ಒಂದು ಇಟ್ಟಿಟ್ಟ ಕಾಳು ಐತ್ರಲ್ಲ, ಯಾವಾಗ ಕಡ್ದಾರ ನೀವು ಇದನ್ನು?
ಇದನ್ನ ಮಾರ್ಚ್ 17ರ ಮುಂದೆ ಕಡ್ದದ್ರಿ. ಒಂದು 5-6 ತಿಂಗಳು ಆಗಿರ್ಬೇಕು ರೀ.
ಒಟ್ಟ 5-6 ತಿಂಗಳು.
ಹಾಂ
ಕ್ವಾಡ್ವಿ ಏನ್ರಿ ಇದು?
ಹಾಂ, ಕ್ವಾಡಿದ್ರಿ. ಇದಕ್ಕೆ ಇನ್ನೇನು ಟಾನಿಕ್ ಅದು ಏನು ಸ್ಪ್ರೇ ಮಾಡಿಲ್ಲ ಏನಿಲ್ಲ ರೀ.
ಇದಕ್ಕೆ ಮಾಡಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ ಈಗ ಅದು ಇದು zytonicM ಅಂತಂದ್ರಲ್ಲ ನೀವು, ಅದನ್ನ ಹಾಕಿದ ಎಷ್ಟು ದಿವ್ಸಿಗೆ ನಿಮ್ಗೆ ಅದ್ರದ್ದೊಂದು ಕ್ವಾಲಿಟಿ, ಅದ್ರದ್ದೊಂದು ಇದ್ರ ರಿಸಲ್ಟ್ ಯಾವಾಗ ಏನು ಗೊತ್ತಾತ್ ನಿಮ್ಗೆ?
ಹಾಂ ರೀ. ಮೊದಲು ನಮ್ಗೊಂದು 15 ದಿವಸ ಏನು ಗೊತ್ತಾಗಲ್ಲ ರೀ. 15 ದಿವಸ ಆದ ಬಳಿಕ ರೀ ಅಂತ ಅದು ಜರ ಪರ್ಕ ತಪ್ಪಲ್ ಅಡಾಗಲ್ಲ, ಜರ ಕಬ್ಬ ದಮ್ ಇಡ್ಲಕೈತ್ರಿ. ಪೈಲ ಭಾಳ ಸಣ್ಣ ಇತ್ತು ರೀ.
ಹಾಂ
ಅಂತ ಅದು ಕಬ್ಬು ದಮ್ ಆಗೋಣ ಅಂತ ಒಂದು ಎರಡು ಸಲ ಹಾಕಿದ ಬಳಿಕ ಒಂದು ಎರಡು ಸಲ ಹೋಗಿ ಭೇಟಿ ಆಗೀನಿ ಅವ್ರಿಗೆ ರೀ.
ಹಾಂ
ಅಂತವ್ರ ಮುಂದೆ ಇನ್ನೊಂದು 15 ದಿವಸ ತಿಂಗಳ ತನಕ ನಿನಗೆ ಏನು ಗೊತ್ತಾಗೋದಿಲ್ಲ ಅಂತ ಹಿಂದಾಡಿ ಗೊತ್ತಾಕೈತಿ ಅಂದ್ರಿ.
ಹಾಂ.
ಅಂತ ಅಂದ ಬಳಕ ಅಂತ ಮುಂದಂತ ನಾನು ಅವ್ರಿಗೆ ಹೋಗಿ ಭೇಟಿ ಅನ್ರಿ ಹಿಂಗೆ ಕಪ್ಪು.
ಹೆಂಗೆ ಯಾವ ಬೇಸ್ ಮೇಲೆ ಹೇಳ್ತೀರಿ ಸರ್ ನೀವು?
ಇಲ್ಲ, ಅದು ನಮಗೆ ಗೊಬ್ಬರ ಹಾಕನ ಇದು ಫರ್ಕ್ ಅನ್ಸೈತ್ರಿ. ಈಗ ದಿನಕ್ಕೆ ದಿನಕ್ಕೆ ಒಂದು ಅಂದ್ರೆ ವಾರದಾಗ ಒಮ್ಮೆ ಬಂದು ನೋಡ್ತಿರ್ಲ ರೀ, ಒಟ್ಟು ಚೇಂಜ ಕಾಣ್ಲತ್ತೀರಿ ಕಬ್ಬು.
ಗಣಿಕೆದು ಈಗ ಹೊಸ ಗಣಿಕೆಗಳು ಉದ್ದಾಗ್ಯಾವತ್ತೀರೇನು?
ಹಾಂ, ಹೊಸ ಗಣಿಕೆ ಉದ್ದಾಗ್ಯಾವ್ರಿ. ಅಂತ ಮೊದಲು ಅವು ಗಣಿಕೆ ಇಟ್ಟು ಉದ್ದಿರ್ತಿಲ್ಲ ಇದು ರೀ.
ಹಾಂ.
ಅಂತ ಇವು ಗಣಿಕೆ ಉದ್ದಾಗ್ಯಾವ್ರಿ, ಹಿಗ್ಲತ್ತೈತ್ರಿ ಕಬ್ಬು.
ಹಾಂ ಹಾಂ ಹಾಂ.
ಅಂತ ಇಲ್ಲಿದಿದೆ ಮೊದಲಾಗ ನಮ್ಮ ಅಜ್ಜನ ಪಟ್ಟಿಗೆ ಅದನ್ನ ಜೈಟಾಣಕ್ಕೆ ಹೋಗುದಿಲ್ಲ ರೀ.
ಒಗ್ದಿಲ್ಲ?
ಹಾಂ, ಹೋಗುದಿಲ್ಲ ರೀ. ಅದು ಕಬ್ಬಿನ ಕಿರ್ದೈತಿ.
ಇಟ್ಟಿಲ್ರಿ?
ಹಾಂ, ಇಟ್ಟಿಲ್ರಿ. ಅದು ಮತ್ತು ಆ ಹಾಯ್ದಂಡಿಗೆ ನೇಟ್ ಐತ್ರಿ.
ಹಾದಿ ದಂಡಿ ಮತ್ತೆ ನೀಟ್ ಕಾಣ್ತೈತ್ರಲ್ಲ. ಹಾಂ.
ಮತ್ತು ಇಲ್ಲಿ ಒಳಗೆ ಏನೈತ್ರಿ ಅದಂದ್ರೆ ಗೊಬ್ಬರ ಹರ್ಕೊಂಡ್ ಹೋಗಿ ಮಾಡಿ ನಿಂತದ ಅದು ಇದನ್ನ ಐತ್ರಿ. ಅಂತ ಈ ಕಡೆ ಏನು ಒಳಗೆ ಐತಿಲ್ಲ ರೀ, ಅದು ಕಿರ್ದೈತಿ.
ಹಾಂ. ಕಿರ್ ಅಂದ್ರೆ ಇಷ್ಟು ಎತ್ತರ ಇಲ್ಲತ್ರಿ ಏನದು?
ಇಷ್ಟು ಎತ್ತರ ಇಲ್ರಿ, ಒಳಗೆ ಕಿರ್ದೈತಿ. ಅಂತ ಅದು ಇದಕ್ಕೂ 2 ತಿಂಗಳು ಮೊದಲು ಕಡ್ದೈತ್ರಿ.
ಇನ್ನೊಂದು ವಿಷಯ, 2 ತಿಂಗಳು ಮೊದಲು ಕಡದ್ರೂ ಅದು ಈ ಅಂದ್ರೆ ಇದ್ರಷ್ಟು ಈ ಲೆವೆಲ್ದಾಗ ಇಲ್ಲತ್ತೀರಿ?
ಹಾಂ, ಈ ಲೆವೆಲ್ದಾಗ ಇಲ್ರಿ. ಅದು ಅನ್ಸೋ ಮಟ್ಟಿಗೆ ಜನವರಿ 15ಕ್ಕೆ ಅದು ಕಡ್ದೈತ್ರಿ.
ಹಾಂ.
ಅಂತ ಇದಕ್ಕೆ ಅದಕ್ಕೆ ಒಂದು 2 ತಿಂಗಳು ಫರ್ಕ್ ಐತ್ರಿ.
ಹಾಂ.
ಇಷ್ಟು ಕಬ್ಬು ಎತ್ತರ ಆಗಿಲ್ರಿ ಅದು.
ಅಂತ ಇನ್ನೊಂದು ವಿಷಯ ಕೇಳ್ತೀನಿ ನಾನು ನಿಮ್ಮನ್ನ.
ಹಾಂ,
ಅಂದ್ರೆ ನೀವು ಈಗ ನಾವು ಏನದು ಅಂಗಡಿಯವ್ರ ಸಜೆಷನ್ ಪ್ರಕಾರನ ಮಾಡ್ಕೊತ ಗೊಬ್ಬರ ಒಗ್ದಾರೋ ಏನು ನೀವು ಮಾಮೂಲಾಗಿ ಗೊಬ್ಬರ ಒಗಿಯುವಂಗೆ ಒಗ್ದಾರೋ?
ಇಲ್ಲ ಇಲ್ರಿ, ಜರ ಅಂಗಡಿಯವ್ರ ಸಜೆಷನ್ ತೊಗೊಂಡ ಈ ಗೊಬ್ಬರ ಹಾಕಿದ್ವಿ.
ಅಂದ್ರೆ ಅದಕ್ಕೂ ಅಜ್ಜನ್ಗೂ ಮತ್ತು ಅಜ್ಜನ ಪೆಟ್ಟಿಗೆ ಮತ್ತು ನೀವು ಅಂಗಡಿಯವ್ರ ಸಜೆಷನ್ ತೊಗೊಂಡ ಒಗ್ದಿರ್ಬೇಕಲ್ಲ?
ಅದನ್ನು ಸಜೆಷನ್ ಇಲ್ಲ ಅಂದ್ರೆ ಇದು ಮನಿ ಅಂದ್ರೆ ಇದು ಸ್ವಲ್ಪ ನಾವು ಬೇರೆ ಮಾಡಿ ನೋಡ್ಬೇಕು ಅನ್ನೋದು ಲೆಕ್ಕಲೆ ಇದನ್ನ ಮಾಡಿದ್ವಿ.
ವಿಚಾರದಿಂದ.
ಹಾಂ, ವಿಚಾರದಂದ್ರೆ ಅಂತ ಇದನ್ನ ಮಾಡಿ ನೋಡೋಣ ಅಂತ ಮುಂದಿನ ಅದನ್ನ ಮಾಡ್ಲಕ್ಕೆ ಬರ್ತೈತಿ, ಇದು ಹೆಂಗೆ ಏನ ಅಂತ ಅದ್ರ ಸಂಬಂಧ ಇದನ್ನ ಮಾಡಿದ್ವಿ. ಇದನ್ನ ಬೇರೆ ಅದನ್ನ ಬೇರೆ ಅಂದ್ರೆ ಇದನ್ನ ಹಾಕನಿ ಇದಕ್ಕೆ ಹೆಂಗೆ ಫರ್ಕ್ ಆಕೈತಿ, ಅದಕ್ಕೆ ಹೆಂಗೆ ಫರ್ಕ್ ಐತಿ, ಅದ್ರ ಸಂಬಂಧ ಫರ್ಕ್ ಅನ್ಸ್ತೈತಿ. ಆ ಲೆಕ್ಕಲೆ ಇದನ್ನು ಬೇರೆ ಸಪ್ರೇಟ ಮಾಡಿದ್ರು, ಅದನ್ನ ಬೇರೆ ಸಪ್ರೇಟ ಮಾಡಿದ್ರು.
ಅಂದ್ರೆ ರೈತರು ಹೊರಗಿನವ್ರು ಏನಂತಾರೆ, ನಿಮ್ಮ ಫ್ರೆಂಡ್ಸ್ ಅದು ಏನಂತಾರೆ?
ಅಂತ ಈಗ ದಿನ ಕೇಳ್ತಾರೆ ಇಲ್ಲಿ ಬಂದಾಗ ಮಾಡಿದಾಗ ರೀ, ಏನು ಹಾಕಿದಿ ನಮ್ಮ ಕಬ್ಬಿಗೆ ಅಟ್ ಹೇಳು ಮಾಡೋತ್ರಿ ಅಂತ. ಇಂಥದ್ದು ಹಿಂಗೆ ಹಿಂಗೆ ಹೇಳಿರು ಇಂಥ ತಂದು ಹಾಕಿನಿ, ನಮಗೂ ಮುಂದಿನ ಸಲ ನೋಡಿ ತಂದು ಹಾಕ್ಲಕ್ಕೆ ಬರ್ತೈತಿ. ನಿನ್ನ ಕಬ್ಬು ಅಲ್ಲಿಗೆ ಇಲ್ಲಿ ಪರ್ಕ್ ಐತಿ, ನಾವು ನಿಮ್ಕನು 2-2 ತಿಂಗಳು ಮೊದಲು ಕಡ್ದೋದಕ್ಕೆ ನಮ್ಗೆ ಪರ್ಕ್ ಇಲ್ಲ ಅಂತ ಹೇಳ್ತಾರೆ.
ಹಾಂ.
ಅಂದ್ರೆ ಹೆಂಗೆ ನಿಮ್ಕನ್ ಕಬ್ಬು ಕಿರ್ದವು, ನಾವು ಬ್ಯಾಸ್ಗೆ ನಾವು ಎರಡು ಮೂರು ಮೂರು ನೀರು ಜಂಟ್ರ ಹಚ್ಚಿ ಹಾಸಿದ್ವು, ಇಟ್ಟು ನಮ್ಮ ಕಬ್ಬು ಬಂದಿಲ್ಲ ಅಂತ ಹೇಳ್ತಾರೆ.
ಹಾಂ. ಇಲ್ಲ, ಅವರು ನಿಮ್ಮ ಕೂಡ ನೀರು ಹಾಸಿಲ್ರಿ?
ಅವರು ನಮ್ಕನ್ ಮತ್ತೊಂದು 2-3 ನೀರು ಹೆಚ್ಚು ಹಾಸ್ಯಾರ ಬ್ಯಾಸ್ಗೆ ಗುದ್ದಾಡ್ರಿ.
ಹಾಂ.
ಕರೆ ಅವ್ರಿಗೆ ಅಂದ್ರೆ ಗೊಬ್ಬರ ಇದು ಹಾಕ್ಬೇಕು, ಇದು ಅವ್ರಿಗೆ ಪಕ್ಕ ಇದನ್ನ ಐತ್ರಿ.
ಹಾಂ ಹಾಂ. ಒಟ್ಟು ನಿಮ್ಮ ಕಬ್ಬು ಹತ್ರ ಅವ್ರಿಗೆ ನಿಮ್ಗೆ ಒಂದು ಸ್ವಲ್ಪ ಫರ್ಕ್ ಐತಿತ್ರಿ ನೀವು?
ಹಾಂ, ಫರ್ಕ್ ಐತ್ರಿ. ಆದ್ರೆ ನಮ್ಮ ಕಬ್ಬಿಗೆ ಅವ್ರ ಕಬ್ಬ ನೋಡ್ರಿ ಯಾಕಲೆ ಅಂದ್ರೆ ಏನೋ ಎರಡೆರಡು ಎರಡೆರಡು ಮೊಳ ಫರ್ಕ್ ರೀ ಅನ್ಸ್ಲತ್ತದ.
ಓಕೆ ಸರ್. ಅಲ್ಲ?
ಹ್ಞೂ.
ಹ್ಞೂ ಹ್ಞೂ. ಏನು ನೋಡಿ ಗೊತ್ತಾಗತ್ತಿರಲ್ಲ ಸರ್ ಕಡದ ಮೇಲೆ ಅಂತೂ ಈಗ.
ಹಾಂ.
ಹ್ಞೂ, ನೋಡೋಣ ತೋರಿ. ಹ್ಞೂ.